ಫೀಡ್ಬ್ಯಾಕ್ ಕೇಳ್ತಿದ್ದಾರೆ, ಯಾರಿಗೋ ಲೂಸ್ ಮೋಷನ್ ಆಯ್ತು, ನಾನು ಇಲ್ಲಿ ಯೆಲ್ಲೋ ಕಲರ್ ಹಚ್ಚಿದೆ, ಸ್ಟಾಪ್ ಆಯ್ತು ಅಂತ. ಎಲ್ಲೋ ಅಂತಂದ್ರೆ ಏನ್ ಗೊತ್ತಾ? ಭೂತತ್ವ, ಭೂಮಿ. ಭೂಮಿದ ಗುಣ ಏನ್ ಗೊತ್ತಾ? ಹಿಡ್ದಿಟ್ಕೊಳೋದು. ನೀವೇನೇ ಕೊಡಿ ಹಿಡ್ದಿಟ್ಕೊಳುತ್ತೆ. ಆ ಹಿಡ್ದಿಟ್ಕೊಳೋ ಗುಣ ಇರೋದು ಭೂಮಿಗೆ. ಇವಾಗ ಮೋಷನ್, ಲೂಸ್ ಮೋಷನ್ ಹೋಗ್ತಾ ಇದೆ ಅಂದ್ರೆ ಅದ್ರ ಅರ್ಥೇನು? ನಿಮ್ ದೇಹ ನಿಮ್ಮ ಮಲನ ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ ಅಲ್ವಾ? ಯೆಲ್ಲೋ ಕಲರ್ ಯಾಕೆ ಭೂತತ್ವ ಅಂದ್ರೆ, ಭೂಮಿಗೆ ಹೋಗೋ ಪ್ರತಿಯೊಂದು ಎಲ್ಲೋ ಆಗುತ್ತೆ. ಒಂದ್ ಎಲೆ ಹಸಿರಾಗಿರುತ್ತೆ, ಅದು ಭೂಮಿಗೆ ಹೋಗಲ್ಲ, ಗಿಡದಲ್ಲಿರುತ್ತೆ. ಅದು ಎಲ್ಲೋ ಆದ್ಮೇಲೆ ಎಲ್ಲಿಗೆ ಹೋಗುತ್ತೆ? ಕೆಳಗ್ ಬೀಳುತ್ತೆ. ಒಂದ್ ಹಣ್ಣು ಹಸಿರು ಇರ್ಬೇಕಾದ್ರೆ, ಕೆಂಪಿರ್ಬೇಕಾದ್ರೆ ಅದ್ ಮರದಲ್ಲೇ ಇರುತ್ತೆ. ಅದ್ ಯಾವಾಗ ಎಲ್ಲೋ ಟರ್ನ್ ಆಯ್ತು, ಅದ್ ಮ್ಯಾಂಗೋ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಅನಾನಸ್ ಆಗಿರ್ಬೋದು, ಎಲ್ಲೋ ಟರ್ನ್ ಆಗತ್ತಡ ಅದ್ ಭೂಮಿಗೆ ಹೋಗುತ್ತೆ. ಆ ಎಲ್ಲೋ ಏನ್ ರೆಪ್ರೆಸೆಂಟ್ ಮಾಡುತ್ತೆ ಗೊತ್ತಾ? ಭೂತತ್ವನ. ಭೂಮಿ ನಮ್ಗೆ ಏನ್ ಕೊಡುತ್ತೆ? ಊಟ ಕೊಡುತ್ತೆ. ಅದೇ ತರ ಭೂಮಿ ನಿಮ್ಮ ದೇಹನ ಪೋಷಣೆ ಮಾಡುತ್ತಲ್ವಾ? ಯಾವ್ದಾರು ಒಂದು ಆಹಾರ ನಿಮ್ಮನ್ನ ಪೋಷಣೆ ಮಾಡೋ ಶಕ್ತಿ ಅದಕ್ಕಿದೆ ಅಂದ್ರೆ ಅದು ಎಲ್ಲೋ ಟರ್ನ್ ಆಗುತ್ತೆ. ಭತ್ತ ಯಾವಾಗ ಕೊಯ್ಲು ಮಾಡ್ತೀವಿ ನಾವು? ಹಸಿರು ಇರ್ಬೇಕಾದ್ರೆ ಕೊಯ್ಲು ಮಾಡಲ್ಲ, ಆ ಗರಿಗಳೆಲ್ಲ ಎಲ್ಲೋ ಆಗ್ಬೇಕು. ಜೋಳ ಯಾವಾಗ ಕೊಯ್ಲು ಮಾಡ್ತೀವಿ? ಆ ಗರಿಗಳೆಲ್ಲ ಎಲ್ಲೋ ಆಗ್ಬೇಕು. ಮ್ಯಾಂಗೋ ಯಾವಾಗ ಕಿತ್ಕೊಂಡ್ ತಿಂತೀವಿ? ಎಲ್ಲೋ ಆದಾಗ. ಯಾವುದೇ ಒಂದು ಹಣ್ಣು, ತರಕಾರಿ, ಕಾಳು, ಕಡ್ಡಿ, ಆ ಒಂದು ಸಸ್ಯ ಇರ್ಬೋದು, ಗಿಡ ಇರ್ಬೋದು, ಎಲ್ಲೋ ಟರ್ನ್ ಆಗಿದೆ ಅಂತಂದ್ರೆ ಅದು ನಿಮ್ಮನ್ನು ಪೋಷಣೆ ಮಾಡುತ್ತೆ. ಇವಾಗ ಜನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಹಸಿರಿರ್ಲಿಕ್ಕೆ ಕಿತ್ಕೊ ಬಿಡ್ತಾರೆ, ಅದಕ್ಕೆ ಇಥಿಲಿನ್ ಎಲ್ಲ ಕೆಮಿಕಲ್ ಆಗ್ಬಿಟ್ಟು ಹಣ್ಣು ಮಾಡಕ್ ನೋಡ್ತಾರೆ. ನೀವಾಗಿ ಹಣ್ಣು ಮಾಡಕ್ ಟ್ರೈ ಮಾಡಿದ್ರೆ ಅದೇನಾಗತ್ತೆ ಹೇಳಿ? ಒಂದ್ ಕಡೆ ಸಿಹಿ ಇರುತ್ತೆ, ಒಂದ್ ಕಡೆ ಹುಳಿ ಇರುತ್ತೆ. ನೀನ್ ಮಾಡಿದ್ರೆ ಅರ್ಧಂಬರ್ಧ ಅದು. ಅದೇ ಪ್ರಕೃತಿನೇ ಮಾಡಿದ್ರೆ ಹಣ್ಣೆಲ್ಲ ಸಿಹಿ ಇರುತ್ತೆ. ಅದೇ ತರ ನಿಮ್ಮ ದೇಹನ ನೀವು ಪೋಷಣೆ ಮಾಡ್ಬೇಕು ಅಂದ್ರೆ ಯೆಲ್ಲೋ ಕಲರ್ ಬೇಕು. ಯೆಲ್ಲೋ ಇದ್ರೇನೆ ಪೋಷಣೆ ಆಗೋದು.